Breaking news. Chikkamagaluru ತಾಲೂಕಿನ ಕಡೂರು ಕಾಂಗ್ರೆಸ್ ಕಾರ್ಯಕರ್ತರಿಂದ ಬಿಜೆಪಿ ಮಾಜಿ ಶಾಸಕ ಬೆಳ್ಳಿ ಪ್ರಕಾಶ್ ರವರ ಅಳಿಯನಿಗೆ ಹಲ್ಲೆ. ಬೆಳ್ಳಿ ಪ್ರಕಾಶ್ ರವರ ಅಳಿಯನಾಗಿರುವ ಸಂದೇಶ್ ಎನ್ನುವವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದು, ಕಾಂಗ್ರೆಸ್ ಕಾರ್ಯಕರ್ತರು ವಾಹನ ಓವರ್ಟೇಕ್ ಮಾಡುವ ವಿಚಾರವಾಗಿ ಮನಸ್ಸು ಇಚ್ಛೆ ನಾನು ಬಿಜೆಪಿ ಮಾಜಿ ಶಾಸಕ ಬೆಳ್ಳಿ ಪ್ರಕಾಶ್ ರವರ ಅಳಿಯ ಎಂದರೂ ಕೂಡ ಕೇಳದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಇವರ ಮೇಲೆ ಹಲ್ಲೆ ಮಾಡಿರುತ್ತಾರೆ. ಏನೋ ಈ ಪುಂಡರು ಇದಕ್ಕೂ ಮೊದಲೇ ಸುಮಾರು 4-5 ಕಡೆ ಇದೇ ರೀತಿಯ ಹಲ್ಲೆ ಮಾಡಿ ಇವರುಗಳ ಮೇಲೆ ಒಂದು ಪ್ರಕರಣವೂ ಕೇಸು ದಾಖಲಾಗಿಲ್ಲ. ಈಗ ಶಾಸಕರ ಅಳಿಯನ ಮೇಲೆ ಹಲ್ಲೆ ಮಾಡಿದ್ದರೂ ಕೂಡ ಯಾವುದೇ ಪ್ರಕರಣ ಕೇಸು ದಾಖಲಿಸಿಲ್ಲ. ಈ ಕಾರಣವಾಗಿ ಮಾಜಿ ಶಾಸಕರು ಮತ್ತು ಅವರ ಬೆಂಬಲಿಗರು ತಡರಾತ್ರಿಯಲ್ಲಿ ಪೊಲೀಸ್ ಠಾಣೆ ಮುಂದೆ ಜನ ಜಮಾಯಿಸಿ ಕಡೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಎಫ್ಐಆರ್ ಮಾಡಿದ್ದಾರೆ. ಇನ್ನು ಈ ಸಂಬಂಧಪಟ್ಟ ಸುತ್ತಮುತ್ತಲಿನ ಸ್ಟೇಷನ್ನ ಎಲ್ಲ ಸಬ್ ಇನ್ಸ್ಪೆಕ್ಟರ್ ಮತ್ತು ಎಸಿಪಿ ಅವರು ಅಡಿಷನಲ್ ಕೂಡ ಭೇಟಿ ನೀಡಿ ಇವರ ಮನವೊಲಿಸಿ ನ್ಯಾಯ ಕೊಡಿಸುವುದರ ಬಗ್ಗೆ ಭರವಸೆಯನ್ನ ನೀಡಿದ್ದಾರೆ. ವರದಿ ವೇದಮೂರ್ತಿ, ಪ್ರಜಾಪವರ್, ಬೆಂಗಳೂರು.
8 ಗಂಟೆ ಸಮಯದಲ್ಲಿ ನಮ್ಮ ಅಳಿಯಂದ್ರಾದಂತಹ ಸಂದೇಶ್ ಅವರು ಬೆಂಗಳೂರಿಂದ ಕಡೂರಿಗೆ ಪ್ರವೇಶ ಮಾಡಿದ್ದಾರೆ. ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ಅಡ್ಡಲಾದ ಕಾರಿಗೆ ಅವ್ರು ಹೇಳಿದ್ದಾರೆ, ನೀವಾರು ಕಾರನ್ನ ತೆಗೀರಿ ಅಥವಾ ನಾನಾರು ಹೋಗ್ತೀನಿ ಅಂತ. ಆ ಥರ ಹೇಳಿದಂಥ ಸಂದರ್ಭದಲ್ಲಿ ಅವ್ರನ್ನ ಕಾರನ್ನ ಸೈಡಿಗೆ ಹಾಕಿಸಿ ಅವ್ರ ಮೇಲೆ 5 ಜನ, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, 5 ಜನ ಭಾಳ ಬ್ರೂಟಲ್ ಆಗಿ ಹಲ್ಲೆ ಮಾಡಿದ್ದಾರೆ. ನೀವು ಇದು ನನಗೆ ಬಂದ ತಕ್ಷಣ ನಾನು ಬೆಂಗಳೂರಿಂದ ಮತ್ತೆ ವಾಪಸ್ಸು ಕಡೂರಿಗೆ ಬಂದಿದ್ದೀನಿ. ನಾನು ಪೊಲೀಸ್ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಿದ್ದೀನಿ. ಪೊಲೀಸರಿಗೆ ನಾನು ಅವರಿಗೆ ಮನವಿ ಮಾಡಿದ್ದೀನಿ. ಈ ಏನು 5 ಜನ ಹಲ್ಲೆ ಮಾಡಿದ್ದಾರೆ, ಇದು ಮೊದಲ ಪ್ರಕರಣ ಅಲ್ಲ, ಈಗಾಗಲೇ 5ನೇ ಹಲ್ಲೆ ಪ್ರಕರಣ. ಈ ಪೊಲೀಸ್ ವ್ಯವಸ್ಥೆಯಲ್ಲಿ ಹಿಂದೆ ಈ ಪ್ರಕರಣಗಳು ಆದಂಥ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಕ್ರಮ ತಗೊಂಡಿದ್ರೆ ಇವತ್ತು ನಮ್ಮ ಅಳಿಯನ ಮೇಲೆ ಹಲ್ಲೆ ಆಗ್ತಾ ಇರಲಿಲ್ಲ ಅನ್ನುವಂಥದ್ದನ್ನು ಹಿಡ್ಕೊಂಡು ನಾಳೆ ದಿವಸ ನಾನೇನಾದರೂ ಈ ವಿಚಾರವನ್ನು, ನನ್ನ ಮಗಳು ಹೇಳಿದ್ಲು, ಯಾವುದೇ ಕಾರಣಕ್ಕೂ ಏನು ಬೇಡಪ್ಪ ಮನೆಗೆ ಬಾ ಅಂತ. ನಾನೇನಾದರೂ ಇವತ್ತು ಮೌನ ವಹಿಸಿದ್ರೆ ನಾಳೆ ಈ ಕಡೂರು ಕ್ಷೇತ್ರದಲ್ಲಿ ಎಷ್ಟು ಜನ ಅಮಾಯಕರ ಮೇಲೆ ಇವರು ಹಲ್ಲೆ ಮಾಡ್ಬೋದು ಅನ್ನುವಂಥದ್ದು ಒಂದು ಪ್ರಶ್ನೆ. ಹಾಗಾಗಿ ನಾನು ಮೌನವಾಗಿ ಪ್ರತಿಭಟನೆನ ಮಾಡೋದಕ್ಕೆ ಈ ಒಂದು ಪೊಲೀಸ್ ಠಾಣೆ ಮುಂದೆ ಬಂದಿದ್ದೀನಿ, ಕಡೂರು ಪೊಲೀಸ್ ಠಾಣೆ ಮುಂದೆ. ಇಲ್ಲಿ ಬಂದಿರುವಂಥವ್ರು ಎಲ್ಲ ನನ್ನ ಅಭಿಮಾನಿಗಳು. ಇದು ಯಾವುದೇ ರಾಜಕೀಯ ಉದ್ದೇಶ ಇಟ್ಕೊಂಡು ಯಾವುದೇ ರಾಜಕೀಯ ಪಕ್ಷದ ಮೇಲೆ ನಾವುಗಳು ಧಿಕ್ಕಾರ ಆಗಲಿ ಜೈಕಾರ ಆಗಲಿ ಕೂಗುವಂಥದ್ದು ಇಲ್ಲ. ನಾವು ನ್ಯಾಯವನ್ನು ಕೇಳಕ್ಕೆ ಬಂದಿದ್ದೀವಿ. ನಮಗೆ ಯಾರ ಮೇಲೂ ಆಡಳಿತ ಪಕ್ಷದ ಮೇಲಾಗಲಿ ಶಾಸಕರ ಮೇಲಾಗಲಿ ನಮ್ದು ಯಾವುದೇ ದೂರಿಲ್ಲ. ಶಾಸಕರು ಸಹಿತ ಫೋನ್ ಮಾಡಿ ವಿಷಾದವನ್ನು ವ್ಯಕ್ತಪಡಿಸಿ ನಾನು ಇದನ್ನು ಖಂಡಿಸ್ತೀನಿ ಅಂತ ನನಗೆ ಖುದ್ದಾಗಿ ಫೋನನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಇದೆ. ಅನೇಕ ಪ್ರಕರಣಗಳಲ್ಲಿ ರಾತ್ರೋರಾತ್ರಿ ಅವರನ್ನ ಬಂಧನ ಮಾಡಿ ಅತ್ಯಂತ ಕಠಿಣವಾದ ಕ್ರಮವನ್ನು ತೆಗೆದುಕೊಂಡಂಥ ಪೊಲೀಸ್ ಇಲಾಖೆ ಘಟನೆ ಆಗಿ 4 ಗಂಟೆ ಆದರೂ ಇನ್ನೂ ಅವರು ಯಾಕೆ ಮೌನವಾಗಿದ್ದಾರೆ ಅನ್ನುವಂಥ ಪ್ರಶ್ನೆಗೆ ಉತ್ತರವನ್ನು ಅವರೇ ಕೊಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ಒಳಗಡೆ ಶಾಂತವಾಗಿ ಕೂತಿದ್ವಿ. ನಲ್ಲಿ ಅವರು ಯಾರು ಸಂಬಂಧಪಟ್ಟ ಯಾರು ಹಲ್ಲೆ ಮಾಡಿದ್ದಾರೆ ಅವರು 5 ಜನ ಅರೆಸ್ಟ್ ಮಾಡಿ ತಾಂಬರೋವರೆಗೂ ನಾನು ಈ ಜಾಗನ ಬಿಟ್ಟು ಕದಲಲ್ಲ. ಇದು ನಾನು ತಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಇವಾಗ ನಿಮಗೆ ಹಲ್ಲೆ ಮಾಡಿರ್ತಕ್ಕಂಥ ಸ್ಥಳೀಯರು ಅನ್ಸುತ್ತಾ ಅಥವಾ ಹೊರಗಿನವರು ಅನ್ಸುತ್ತಾ?
ಸ್ಥಳೀಯರೇ.
ಸ್ಥಳೀಯರೇ. ಅವ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆಯಾ ನಿಮಗೆ ಆಲ್ರೆಡಿ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಅಲ್ಲಿ ಹಲ್ಲೆಯ ಜಾಗದಲ್ಲಿದ್ದಂಥ ಬಿಡಿಸಿದಂಥ ನಮ್ಮ ಸ್ನೇಹಿತರು, ಹಿತೈಷಿಗಳು ಅವರೆಲ್ಲ ವಿವರವಾಗಿ ಪೊಲೀಸವರಿಗೆ ಹೇಳಿದ್ದಾರೆ. ಪೊಲೀಸರು ಹೋಗಿ ಸ್ಥಳದಲ್ಲಿ <clears throat> ವಿಚಾರಣೆ ಮಾಡ್ಕೊಂಬಂದಿದ್ದಾರೆ. ಅದೇನು ಮಾಡ್ಕೊಂಬಂದಿದ್ದಾರೆ ಗೊತ್ತಿಲ್ಲ. ಮನೆಗೂ ಸಹಿತ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಅದೇನು ಅದ್ರ ಪ್ರತಿಫಲ, ಪ್ರತಿ ಏನು ಏನು ಅನ್ನೋದು ಗೊತ್ತಿಲ್ಲ. FIR ಹಾಕೋದು ಒಂದೇ ಒಂದು ಉದ್ದೇಶ ಅಂದರೆ ಇಂಥ FIRಗಳು ನೂರಾರು FIRಗಳು ಪೊಲೀಸ್ ಠಾಣೆಯಲ್ಲಿ ಕೊಳಿತಾ ಇದೆ ಅನ್ನುವಂಥದ್ದು ನನ್ನ ಆರೋಪ. ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅವ್ರು 5 ಜನ ಸ್ಥಳೀಯರೇ ಆಗಿರೋದು ಮತ್ತು ನಿರಂತರವಾಗಿ ಅವರು ಈ ಒಂದು ಹಲ್ಲೆನ ಅಮಾಯಕರ ಮೇಲೆ ಮಾಡ್ಕೊಂಬಂತ ಇರುವಂಥ ವಿಚಾರ ಪೊಲೀಸ್ ಇಲಾಖೆಗೆ ಸ್ಪಷ್ಟವಾಗಿ ಗೊತ್ತಿದೆ. ಆ ಸ್ಪಷ್ಟವಾಗಿ ಗೊತ್ತಿದ್ರೂ ಸಹಿತ ಅವರು ಯಾವ ಕಾರಣಕ್ಕೆ ಅವ್ರ ಮೇಲೆ ಕ್ರಮ ವಹಿಸಿಲ್ಲ ಅನ್ನೋದು ಅವರೇ ಉತ್ತರ ಹೇಳಬೇಕು. ಇಷ್ಟು ನನ್ನ ಅಹವಾಲು.
ಓಕೆ, ನಿಮಗಿಲ್ಲಿ ಪ್ರತ್ಯಕ್ಷದರ್ಶಿಗಳಿದ್ದಾರೆ ಏನಾಗಿದೆ ಅಂತ.
ಅವ್ರದೇ CC ಕ್ಯಾಮ್ರಾದಲ್ಲಿ ತೆಗೆದ್ರೆ ಎಲ್ಲ ಬರುತ್ತೆ. ಯಾಕಂದರೆ ಅದು ಮೇನ್ ಸರ್ಕಲಲ್ಲಿ ಆಗಿರೋದು. ಅವ್ರ CC ಕ್ಯಾಮ್ರಾದಲ್ಲಿ ಪರಿಶೀಲನೆ ಮಾಡಿದರೆ ಯಾರು ಯಾರನ್ನ ಸೈಡಿಗೆ ಕರೆದು ಯಾರು ಯಾರ ಮೇಲೆ ಹಲ್ಲೆ ಮಾಡಿದ್ರು ಅನ್ನುವಂಥದ್ದನ್ನು ಅವರು ಅವರ ಏನು ಒಂದು <clears throat> ತನಿಖೆಯಲ್ಲಿ ಅವ್ರು ಕಂಡಿಡ್ಕೊಂಡು ನ್ಯಾಯ ದೊರಕಿಸ್ಕೊಡ್ಲಿ. ನಾನೇನು ಪೊಲೀಸ್ ಇಲಾಖೆ ಮೇಲೆ ಏನು ಆರೋಪ ಮಾಡ್ತಾ ಇಲ್ಲ. ಪೊಲೀಸ್ ಇಲಾಖೆ ಸಮರ್ಪಕವಾಗಿ ಕೆಲಸ ಮಾಡಲಿ ಅನ್ನುವಂಥದ್ದು ನನ್ನ ಮನವಿ.
ಓಕೆ, ಧನ್ಯವಾದಗಳು ಸರ್ ನಿಮ್ಮ ಮಾಹಿತಿಗೆ.